ಸರಿಯಾಗಿ ತೋರ್ಸಕ್ಕನ ಆಗವಲ್ದ್ರಿ ಅದ್ರಾಗ. ಏನು ಲಾಸ್ಟ್ ಟೈಮ್ದಾಗ ಇದ್ರೂ ಮಾಡಂಗಿಲ್ಲ ರೀ, ತೆಗ್ದಿದ್ಲ ರೀ. ಒಂಚೂರು ಡ್ರೆಸ್ ಕಲೆಕ್ಷನ್ಸ್ ಮಾಡೋಣ ಅಂತಂದು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ರೀ. ರಂಜಾನ್ ಹಬ್ಬದಾಗ ಅಂದ್ರೆ ಸ್ಟಾಕ್ ಒಂದು ಚಲೋ ಚಲೋ ಅರ್ಬಿ ನಮ್ಮ ಸುಮ್ಮಗ ಒಂದು ಆರು ಏಳು ಡ್ರೆಸ್ ಅದಾವ್ರಿ ಅಷ್ಟ ಐತ್ರಿ. ಕೆಳಗಡೆ ನೀರಿಗೆ ಅದ ಆಕೈತ್ರಿ. ಬರೀ ಉಟ್ಕೊಂತೀನಿ ಅಂತಂದು ಜ ಹಾಯ್ ಹಲೋ ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಇವತ್ತಿನ ಬ್ಲಾಗಲ್ಲಿ ಭಾಳ ಸ್ಪೆಷಲ್ ಐತ್ರಿ ಫ್ರೆಂಡ್ಸ. ಏನಪ್ಪ ಅಂದ್ರೆ ಇವತ್ತು ನನ್ನ ಮಗಳ ಡ್ರೆಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಸ್ವಲ್ಪ ಸ್ವಲ್ಪ ಸ್ಪೆಷಲ್ ಬ್ಲಾಗ್ ಇರುತ್ತೆ ಇದು. ಯಾಕಂದ್ರೆ ನಾನು ಇಷ್ಟು ಇಷ್ಟು ದಿನ ಆತ್ರಿ ನನ್ನ ಮಗಳ ಡ್ರೆಸ್ ಅವೆಲ್ಲ ಏನು ಕಲೆಕ್ಷನ್ ತೋರಿಸೇ ಇಲ್ಲರಿ ನಾನು. ಅದ್ರ ಸಂಬಂಧ ಸ್ವಲ್ಪ ಇವತ್ತು ಫ್ರೀ ಇದೆಯಾ ನನ್ನ ಮಗಳು ಒಂಚೂರು ಡ್ರೆಸ್ ಕಲೆಕ್ಷನ್ಸ್ ಮಾಡೋಣ ಅಂತಂದು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹಾಗೆ ಬರ್ರಿ, ಫಸ್ಟಾಗಿ ನಾನು ಈಗ ಒಂದೊಂದಾಗಿ ತೋರಿಸ್ತಾ ಹೇಳ್ತಾ ಹೋಗ್ತೀನಿ. ಫಸ್ಟಾಗಿ ನೋಡಿರಿ, ಇದ್ರೆ ಈ ಡ್ರೆಸ್ ಎಲ್ಲ ಡ್ರೆಸ್ ಇಲ್ಲೇ ಇದಾವ್ರಿ. ಅದ್ರ ಸಂಬಂಧ ಡ್ರೆಸ್ ಕಲೆಕ್ಷನ್ ಮಾಡ್ತಾ ಇದ್ದೀನಿ ರೀ. ಇರ್ತಿದ್ಲೆ ಏನೋ ಹಬ್ಬ ಹುಣ್ಣಿಮೆ ಅಂದ್ರೆ ಇಲ್ಲೇ ಹಾಕ ಹಾಕೊಂತಿದ್ಲು ರೀ. ಈಗ ಅವಳೇ ಇಲ್ಲ, ಈ ಡ್ರೆಸ್ ಎಲ್ಲ ಇದಾವ್ರಿ. ಈ ಡ್ರೆಸ್ ನೆನಪೇ ರೀ ನನಗೆ ನೋಡ್ರಿ. ಇದು ರಂಜಾನ್ ಹಬ್ಬದಾಗ ಅಂದ್ರೆ ಹೋದ ವರ್ಷ ರಂಜಾನ್ ಹಬ್ಬದಾಗ ತೊಗೊಂಡಿದ್ರಿ ಇದು ಡ್ರೆಸ್. ಅಂದ್ರೆ ಸಿಂಪಲ್ಲಾಗಿ ತೊಗೊಂಡಿದ್ದೆ ರೀ ನಾನು. ನೋಡ್ರಿ ಫ್ರೆಂಡ್ಸ ಹೆಂಗೈತಿದೆ. ಸ್ವಲ್ಪ ನಿಮ್ಗೆ ಇದು ಅನ್ನಿಸ್ಬೋದು ರೀ, ಸ್ವಲ್ಪ ಏ ಏನು ತಪ್ಪು ತಿಳ್ಕೊಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ಕ್ಯಾಮ್ರಾನು ಅದು ಸ್ವಲ್ಪ ಹಿಡಿಯೋರು ಯಾರು ಇಲ್ಲ. ಒಂದು ಸೈಡ್ ಇಟ್ಟು ಈಗ ತೋರಿಸ್ತಾ ಇದ್ದೇನೆ ರೀ. ನೋಡ್ರಿ ಪಿಂಕ್ ಕಲರ್ ಐತ್ರಿ ಇದು. ಹೋದ ವರ್ಷ ರಂಜಾನ್ ಹಬ್ಬದಾಗ ಇದು ಸಿಂಪಲ್ಲಾಗಿ ತೊಗೊಂಡಿದ್ದೆ ರೀ. ಇದಕ್ಕೆ ಬರೀ ಎಷ್ಟಂದ್ರೆ ಐದೂರು ನೂರು ರೂಪಾಯಿ ರೀ. ಇದಕ್ಕೆ ಐದೂರು ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ರೀ ಹೋದ ವರ್ಷ. ಈ ವರ್ಷ ಎಷ್ಟು ರೂಪಾಯಿ ಭಾಳ ತುಟ್ಟಿ ಅದಾವು. ಇದು ಪಿಂಕ್ ಕಲರ್ ರೀ. ಇದು ಒಂದು ಜಾಸ್ತಿ ಇಲ್ರಿ ಡ್ರೆಸ್. ಈ ಪಿಂಕ್ ಈ ಪಿಂಕ್ ಅಂತೂ ನಾ ತೊಗೊಂಡಿಲ್ಲ ರೀ. ಯಾಕಂದ್ರೆ ಇದು ಕೆಲ್ಸದ ಮನ್ಯಾಗ ಕೊಟ್ಟಿದ್ರಿ. ಎಷ್ಟು ಹಾಕೊಂಡು ಚಲೋ ಚಲೋ ಅರ್ಬಿ ನಮ್ಮ ಸುಮ್ಮಗ ಕೆಲ್ಸದ ಮನ್ಯಾಗ ಕೊಟ್ಟಿದ್ದಾರೆ ನೋಡ್ರಿ. ಎಷ್ಟು ಮಸ್ತ್ ಐತಿ ಇದು, ಕೊಟ್ಟಿದ್ರಿ ಇದು.
ಹೆಂಗೈತೆ ನೋಡ್ರಿ ಫ್ರೆಂಡ್ಸ, ಮಸ್ತ್ ಆಕೈತ್ರಿ ಅವಳಿಗೆ. ಇವೆಲ್ಲ ಈಗ ಸುಮ್ಮನೆ ಮಡಚಿ ಇಡೋದ್ರಿ. ಇಲ್ಲಿಗರ ಈಗ ಊರಿಗೆ ಹೋದಾಗ ತೊಗೊಂಡು ಹೋಗ್ಬೇಕ್ರಿ. ಜಾಸ್ತಿ ಒಂದು ಆರು ಏಳು ಡ್ರೆಸ್ ಅದಾವ್ರಿ ಅಷ್ಟ, ಜಾಸ್ತಿ ಇಲ್ರಿ. ಆಮೇಲೆ ಇದಂತ್ರ ಇದು ಈ ಡ್ರೆಸ್ದಾಗಂತೂ ಸಖತ್ ಕಾಣ್ತಾಳ್ರಿ ಅವಳು. ಸ್ವಲ್ಪ ನೆಟ್ಟಿಂದ ಐತ್ರಿ ಅದು ಪ್ರಾಬ್ಲಮ್ ನೋಡ್ರಿ. ಈ ಡ್ರೆಸ್ ಅಂತೂ ಇವ್ ನೋಡಿರ್ಬೇಕು, ಯಾಕಂದ್ರೆ ನಾನು ಈ ಡ್ರೆಸ್ಸಿಂದ ಬ್ಲಾಗ್ನ ಐತ್ರಿ ಲಾಸ್ಟ್ ಟೈಮ್ದಾಗಿಂದ. ಯಾಕಂದ್ರೆ ಇದು ಒಂದು ಮಗಳಿದ್ದವ್ರಿಗೆ ಅತ್ತಿ ಆದವರು ಏನೋ ಸ್ವಲ್ಪ ಇದು ಅರ್ಬಿ ತೊಗೊಂಡು ಬಂದು ಏನೋ ನೇಮ ಮಾಡೋದಿತ್ತಂತ್ರಿ ಆವಾಗ. ಮತ್ತು ಅವಳಿಗಂತೂ ಅತ್ತೆಯರು ಯಾರು ಇಲ್ರಿ, ನಮ್ಮ ಮಕ್ಳಿಗೆ ಯಾರು ಅತ್ತೆಯರು ಇಲ್ರಿ, ಇದ್ರೂ ಮಾಡಂಗಿಲ್ರಿ ಅವರು ಅದ್ರ ಸಂಬಂಧ. ಮತ್ತು ಅದು ಮತ್ತು ಅತ್ತೆಯರಿಲ್ಲ ಅಂದ್ರೆ ಅಮ್ಮ ಆದರೂ ಮಾಡ ಮಾಡಿದ್ರೆ ನಡಿತೈತಿ ಅಂತಂದು ಹೇಳಿದ್ರಿ. ಅದ್ರ ಸಂಬಂಧ ನಮ್ಮಮ್ಮ ಮತ್ತು ನಮ್ಮ ಮೊಮ್ಮಗಳು ಬೇಜಾರಾಗ್ತಾಳ ಅಂತಂದು ಇದೊಂದು ಸ್ವಲ್ಪ ಅಂಗಿ ತೊಗೊಂಡು ಬಂದು ಅದು ಹಣಕಾಯಿ ಇಟ್ಟು ಎಲ್ಲ ನೇಮ ಮಾಡಿದ್ವಿ ರೀ. ಭಾಳ ಚಲೋ ಅದು ಲಾಸ್ಟ್ ಟೈಮಿಂದ ಒಂದು ವೀಡಿಯೋ ಕೂಡ ಐತ್ರಿ, ನೋಡ್ರಿ ಹಿಂದಿನ ಬ್ಲಾಗಲ್ಲಿ ಐತ್ರಿ, ಅದು ನೋಡಿ ನಂಗೆ ಹೇಳ್ರಿ ಫ್ರೆಂಡ್ಸ. ನೋಡ್ರಿ ಇದು ಎಷ್ಟು ಮಸ್ತ್ ಐತಿ. ಇದು ಕೂಡ ಜಾಸ್ತಿ ಏನಿಲ್ರಿ, ಇದಕ್ಕೆ ಏಳ್ನೂರು ರೂಪಾಯಿ ನೋಡ್ರಿ ಈ ಡ್ರೆಸ್ಸಿಗೆ, ಬರೀ ಏಳ್ನೂರು ರೂಪಾಯಿ ರೀ ಈ ಡ್ರೆಸ್ಸಿಗೆ ಅಂತ ಜಾಸ್ತಿ. ಅದು ನೋಡ್ರಿದೆ ಎಲ್ಲ ಗುಂಡೆಲ್ಲ ಕಿತ್ತಿದಾವ, ಬರೀ ಇದನ್ನ ಚಲೋ ಆಕ್ಕೈತೆ ಅಂತಂದು ಈ ಡ್ರೆಸ್ ಹಾಕಿ ಚಲೋ ಕಾಣ್ತೈತೆ ಅಂತಂದು ಬರೀ ಇದನ್ನ ಉಡ್ಸೋದು ಮಾಡಿಬಿಟ್ಟೇನ್ರಿ ನಾನು. ಅದ್ರ ಸಂಬಂಧ ಮಸ್ತ್ ಐತ್ರಿ ಡ್ರೆಸ್ ಅಂತೂ, ಸಿಕ್ಕಾಪಟ್ಟೆ ಲಾಂಗ್ ಐತ್ರಿ. ಇದ ಡ್ರೆಸ್ ಮತ್ತು ನಾನು ರಂಜಾನ್ ಹಬ್ಬದಾಗ ಕೇಳಿದೆ ರೀ. ಕೇಳಿದಾಗ ಅವರು ಭಾಳ ತುಟಿ ಹೇಳಾಕಂತಾರೆ, ಅಂದ್ರೆ ಸಾವಿರ ಹನ್ನೆರಡು ಆಮೇಲೆ ಹದಿನೈದು ನೂರು ಹಿಂಗೆ ಹೇಳಾಕುಂತಾರ್ರಿ ಮೊನ್ನೆ. ಇದ ಸೇಮ. ಆಮೇಲೆ ಪರ್ಪಲ್ ಕಲರ್ ಹಿಡ್ದಿದ್ದೆ ರೀ ನಾನು. ಆ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಇತ್ತು ರೀ. ಇದ ಸೇಮ್ ಇತ್ತು ರೀ, ಅದು ಪರ್ಪಲ್ ಕಲರ್ ಇತ್ತು ರೀ. ಅವಳು ನಮ್ಮ ಸುಮ್ಮ ಮಸ್ತ್ ಕಾಣ್ತೈತೆ ಅದು ಡ್ರೆಸ್ ಅಂತಂದು ಕಮ್ಮಿ ಮಾಡಿ ಕೇಳಿದ್ವಿ ರೀ. ಅದು ಹದಿನೈದು ನೂರು ರೂಪಾಯಿ ಕಮ್ಮಿ ಇಲ್ಲ ಅಂತಂದು ಹೇಳಿದಾರೆ ರೀ. ಹದಿನೈದು ನೂರು ರೂಪಾಯಿ ಕಮ್ಮಿ ಇಲ್ಲ ಅಂದ್ರೆ ಮೊನ್ನೆ ಏಳ್ನೂರು ರೂಪಾಯಿ ತೊಗೊಂಡೋಗಿವಿ ಇದೇ ಡ್ರೆಸ್. ಮತ್ತು ಏಳ್ನೂರು ರೂಪಾಯಿ ಮಾಡಿಕೊಡ್ರಿ ಅಂದ್ರೆ ಕೊಡ್ಲಿಲ್ಲ ರೀ ಅವರು. ಮತ್ತು ಬ್ಯಾಡ ಬಿಡ ಅಂತಂದು ಅದು ಇನ್ನೊಂದು ಸ್ಟೋನಿಂದ ತೊಗೊಂಡ್ವಿ ರೀ. ಅದು ಡ್ರೆಸ್ ತೋರಿಸ್ಬೇಕಂದ್ರೆ ಅಲ್ಲೇ ಬಿಟ್ಟು ಬಂದಿದ್ದೇನೆ ರೀ. ಮೊನ್ನೆ ಹಬ್ಬದಾಗ ಅಲ್ಲೇ ತೊಗೊಂಡು ಹೋಗಿದ್ನಲ್ಲ ರೀ, ಅದ್ರ ಸಂಬಂಧ ಅಲ್ಲೇ ಬಿಟ್ಟು ಬಂದುಬಿಟ್ಟೇನಿ ರೀ ಅದೇ ಡ್ರೆಸ್. ಮತ್ತು ಅಲ್ಲಿನೂ ಉಟ್ಕೊಳಕ್ ಬೇಕಲ್ರಿ, ಏನಾದರೂ ಹಬ್ಬ ಆಗಲಿ ಆಮೇಲೆ ಏನಾದರೂ ಫಂಕ್ಷನ್ ಏನಾದರೂ ಹೋಗೋದಿದ್ರೆ ಮತ್ತು ಉಟ್ಕೊಂಡು ಹೋಗಾಕ ಅರ್ಬಿನೇ ಇಲ್ದಂಗೆ ಆಗೈತ್ರಿ ಅಲ್ಲಿನೂ. ಅದ್ರ ಸಂಬಂಧ ಅದೊಂದು ಡ್ರೆಸ್ ಅಲ್ಲೇ ಇಟ್ಟು ಬಂದೀನಿ ರೀ. ಹೆಂಗೈತೆ ನೋಡ್ರಿ ಫ್ರೆಂಡ್ಸ, ಫುಲ್ ಲಾಂಗ್ ಐತ್ರಿ. ಆಮೇಲೆ ಈ ತೋಳಿಗೆ ಸ್ವಲ್ಪ ಇದು ನೋಡ್ರಿ, ಇದು ನೀರಿಗೆ ಎಲ್ಲ ಬಿಚ್ಚಿದಾವ್ರಿ, ಅದು ಸ್ವಲ್ಪ ಹೊಲಿಬೇಕ್ರಿ.
ನಾಳೆ ಹೊಲ್ದು ಎಲ್ಲ ರೆಡಿ ಮಾಡಿ ಇಡ್ತೇನೆ ರೀ. ಯಾಕಂದ್ರೆ ಮತ್ತೆ ಊರಿಗೆ ಹೋದ್ರೆ ತೊಗೊಂಡು ಹೋಗ್ಬೇಕ್ರಿ. ಮಸ್ತ್ ಐತಲ್ರಿ ಫ್ರೆಂಡ್ಸ್. ಈ ಡ್ರೆಸ್ ಒಳಗೆ ನಿಮಗೆ ಯಾವ್ದು ಇಷ್ಟ ಆಗುತ್ತಾ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಆಮೇಲೆ ಇದು ಒಂದ್ರಿ, ಇದಂತೂ ನೋಡ್ರಿ, ಈ ಡ್ರೆಸ್ ಸಿಂಪಲ್ ರೀ. ಅಂದ್ರೆ ಯೆಲ್ಲೋ ಕಲರ್ ಫ್ರಾಕ್ ಐತ್ರಿ, ಕೆಳಗಡೆ ನೀರಿಗೆ ಅದಾವ್ರಿ ನೋಡ್ರಿ. ಮೇಲ್ಗಡೆ ಪಿಂಕ್ ಕಲರ್ ಇದೈತ್ರಿ ಟಾಪಿನ ಮೇಲ್ಗಡೆ. ಈ ಡ್ರೆಸ್ ಇದು ಗ್ಯಾದ್ರಿಂಗ್ ಇದ್ದಾಗ ಏನೋ ಹೇಳಿದ್ರಪ್ಪ ಅವರು, ಆಮೇಲೆ ಪಿಂಕ್ ಯೆಲ್ಲೋ ಕಲರ್ ಡ್ರೆಸ್ ತೊಗೊಂಡು ಬರ್ರಿ ಅಂತಂದೆ. ಮತ್ತು ನಾ ಅಲ್ಲಿ ಹುಡುಕ್ಯಾಡಿ ಇದೊಂದು ಡ್ರೆಸ್ ಸಿಕ್ಕಿತ್ರಿ. ಕಲರ್ ಕರೆಕ್ಟ್ ಐತ್ರಿ, ಯಾಕಂದರೆ yellow pink yellow colour mix ಇತ್ರಿ. ಮತ್ತು ಇದ ಒಂದು ತೊಗೊಂಡು ಬಂದಿದ್ದಾರೆ. ಈಗ ಭಾಳ ದಿನ ಆತ್ರಿ ಇದು ತೊಗೊಂಡು ಬಂದಂತ್ರದೆ, ಎಲ್ಲ ಹೊಲ್ಗೆ ಬಿಚ್ಚಿದಾವೆ ನೋಡ್ರಿದೆ. ನಾನು ಈಗ ನೋಡಾಕತ್ತೇನ್ರಿ ಅದು. ಈಗ ಎರಡು ಹ್ಞೂ ಸ್ವಲ್ಪ ಒಂದೊಂದು ಚಿಟಿಕೆ ಹೊಲ್ಗೆ ಹಾಕ್ಬಿಟ್ರೆ ಕರೆಕ್ಟ್ ಆಗ್ತೈತ್ರಿ. ನೋಡ್ರಿ ಫ್ರೆಂಡ್ಸ ಹೆಂಗೈತಿ. ಇದು ಸಿಂಪಲ್ ಐತ್ರಿ, ಅದ್ರ ಚಂದ ಕಾಣ್ತಾಳ್ರಿ ಇದ್ರಾಗ. ಗೊಬ್ಬ ಇಷ್ಟ ಅದಾಳ್ರಿ. ಆಮ್ಯಾಗ ಇದು ಅಂದ್ರೆ ಈ ಇದಂತ್ರ ಅವ್ರದ್ದು ಫೇವ್ರೇಟ್ ರೀ ಇದು. ಬರೀ ಇದನ್ನ ಉಟ್ಕೊಂತೀನಿ ಅಂತಾಳ್ರಿ ಲಂಗ. ಆಮೇಲೆ ಟಾಪ್ ಇದು ಕೂಡ ಇದಂತರೂ ಹೋದ ವರ್ಷ ಗ್ಯಾದ್ರಿಂಗ್ಗೆ ಹೇಳಿದ್ರು ಅವರು, ಇದ್ರ ಸಂಬಂಧ ಲಂಗ. ಆಮೇಲೆ ಇದು ಪಿಂಕ್ ಕಲರೇ ತೊಗೊಂಡು ಬರ್ರಿ ಅಂತಂದು. ಬರೀ ಪಿಂಕ್ ರೆಡ್ ಇದೆ ಅವ್ರ ಶಾಲ್ಯಾಗ ಬರೀ ಅದನ್ನ ಹಾಕ್ಕೊಂತ ಬಂತ್ರಿ ನೋಡ್ರಿ. ಇದು ಟಾಪ್ ಹೋದ ಹೋದ ವರ್ಷನ ಆತ್ರಿ, ಈ ವರ್ಷನೂ ಉಡಿಸ್ಕೊಂಡು ಹೋಗಿದ್ದಾರೆ ಅವ್ರ ಗ್ಯಾದ್ರಿಂಗಿಗೆ. ಇದ ಡ್ರೆಸ್ ಹೇಳಿದ್ರಿ ಆವಾಗನು. ಹೋದ ವರ್ಷದ್ದು ಮತ್ತು ಈ ವರ್ಷನೂ ಅವಳಿಗೆ ಎರಡು ಗ್ಯಾದ್ರಿಂಗಿಗೆ ಆತ್ರಿ ನೋಡ್ರಿ. ಇದೊಂದು ಡ್ರೆಸ್, ಇದು ಟಾಪ್ ರೀ ಮ್ಯಾಗಿಂದ. ಇದಕ್ಕೆ ವೇಲ್ ಒಂದು ಬಂದೈತ್ರಿ, ಅದು ಫುಲ್ ಜಾಲ್ರಿ ಕಲರ್ ಐತ್ರಿ. ಈ ಡ್ರೆಸ್ಸಿಗಂತೂ ಜಾಸ್ತಿ ಏನೂ ಇಲ್ರಿ ಇದಕ್ಕೂ. ಬರೀ ನಾಲ್ಕುನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೆ ರೀ ಇದು ನೋಡ್ರಿ. ಸಿ ಬಿ ಟಿ ಒಳಗೆ ಲಂಗ ನೋಡ್ರಿ ಎಷ್ಟು ಮಸ್ತ್ ಐತಿ, ಮಸ್ತ್ ಐತಲ್ರಿ. ಈ ಡ್ರೆಸ್ ಹಾಕ್ಕೊಂಡ್ರಂತೂ ಸಿಕ್ಕಾಪಟ್ಟೆ ಮಸ್ತ್ ಕಾಣ್ತಾಳ್ರಿ.
ಈಗ ಮೊನ್ನೆ ಬೇಡಿದ್ಲರೇ ಆ ಡ್ರೆಸ್ ತೊಗೊಂಡು ಬಂದಿಲ್ಲ ನೀನು ಅಂತಂದು. ನಾನು ಇಲ್ಲಮ್ಮ ತೊಗೊಂಡು ಬಂದಿಲ್ಲ, ಮತ್ತು ಬಂದ್ರೆ ನಾನು ತೊಗೊಂಡು ಬರ್ತೀನಿ ಅಂತಂದು ಮತ್ತೆ ಹೇಳಿ ಕಾಶಿ ಬಂದಿದ್ದೆ ರೀ. ಹೆಂಗೈತ್ರಿ ಫ್ರೆಂಡ್ಸ ಆದೂರು ಇಷ್ಟ. ಆಮೇಲೆ ಎಷ್ಟು ಒಂದು ಎರಡು ಮೂರು ನಾಲ್ಕು ಐದು ಐದು ಡ್ರೆಸ್ ಅಷ್ಟೇ ಅದಾವೆ ರೀ. ಮತ್ತು ಅಲ್ಲಿ ಎರಡು ಜೊತೆ ಕೊಟ್ಟು ಬಂದೇನಿ ರೀ. ಅಂದ್ರೆ ಒಂದು ಡಿಸ್ಟಮ್ ಕಲರ್ ಐತ್ರಿ, ಒಂದು ಇನ್ನೊಂದಂದ್ರೆ ಮೊನ್ನೆ ರಂಜಾನ್ ಹಬ್ಬದಾಗ ತೊಗೊಂಡಿದ್ದು ಎರಡು, ಇನ್ನೊಂದು ಐತ್ರಿ ಸಾರಿ ಹಾಂ ಇನ್ನೊಂದು, ಆಮೇಲೆ ಇನ್ನೊಂದು ಐತೆ ರೀ. ಇದಂತೂ ಮಸ್ತ್ ಐತ್ರಿ ಇದು, ಬಟ್ ನಾ ತೊಗೊಂಡಿದ್ದಲ್ರಿ ಇದು. ದೀಪಾವಳಿ ಹಬ್ಬದಾಗ ಇಲ್ಲೇ ಮೇಲ್ಗಡೆ ಒಬ್ರು ಪಟೇಗಾರ ಮಂದಿ ಇದಾರ್ರಿ. ಆ ಪಟೇಗಾರದವರು ನಮಗೆಲ್ಲ ಅರ್ಬಿ ಕೊಟ್ಟಿದ್ರಿ. ಆ ಅರ್ಬ್ಯಾಗ ನೋಡ್ರಿ ಈ ನಮ್ಮ ಸುಮ್ಮಗ ಈ ಡ್ರೆಸ್ ಕೊಟ್ಟಿದ್ರು ನೋಡ್ರಿ ಫ್ರೆಂಡ್ಸ. ಈ ಡ್ರೆಸ್ ಕೊಟ್ಟಿದ್ರಿ. ಇದು ಫುಲ್ ಇದು ಹಿಂದ್ಗಡೆ ಐತಲ್ರಿ, ಇದು ಇದು ಕೆಳಗಿಂದ ಜಾಲ್ರಿ ಹಿಂದ್ಗಡೆ ಅಷ್ಟೇ ಐತ್ರಿ, ಮುಂದ್ಗಡೆ ಇರ್ಲಿಲ್ಲ ರೀ. ನಾ ಮತ್ತೆ ಅದನ್ನು ಬಿಚ್ಚಿ ಎಲ್ಲ ರೌಂಡಾಗಿ ಹೊಲಿದ್ದು ಹೊಲಿದಿಟ್ಟೇನ್ರಿ. ಇದು ಮಸ್ತ್ ಕಾಣ್ತೈತ್ರಿ. ಇದು ಮೇಲ್ಗಡೆ ದೀಪಾವಳಿ ಹಬ್ಬಕ್ಕೆ ಕೊಟ್ಟಿದ್ದು ನೋಡ್ರಿ ನಮ್ಮ ಸುಮ್ಮಗ. ನೀರು ಗುಲಾಬಿ ಐತ್ರಿ, ಮಸ್ತ್ ಐತ್ರಿ ಇದು ಡ್ರೆಸ್. ಬಟ್ಟೆ ಹಾಕೊಳಂಗಿಲ್ರಿ, ಅದ್ರಾಗ ಹಾಕ್ಕೊಳಕೇನ್ರಿ ಮಿಂಚು ಭಾಳ ಉದುರ್ತೈತ್ರಿ, ಅದ್ರ ಫುಲ್ ಮಿಂಚಿಂಗ್ ಐತ್ರಿ ಅದು. ಅದ್ರ ಸಂಬಂಧ ಉಟ್ಕೊಳಂಗಿಲ್ರಿ, ಅದು ಚುಸ್ತಂಗೆ ಆಕೈತ್ರಿ. ಒಟ್ಟ ಒಟ್ಟ ಇದು ಹೊಸಾದು ಹೆಂಗೈತಿ ಹಂಗೆ ಐತ್ರಿ. ಅವ್ರ ಚೀಲಾನು ಕೂಡ ಹಂಗೆ ಐತ್ರಿ ಅದು, ಅವ್ರು ಹೆಂಗೆ ಕೊಟ್ಟಾರ ಹಂಗೆ. ಒಟ್ಟ ಒಂದಿನಾನು ಹಾಕ್ಕೊಂಡಿಲ್ರಿ. ಒಂಚೂರು ಹಾಕೊಮ್ಮ ಅಂತಂದು ಮೊನ್ನೆ ರಂಜಾನ್ ಹಬ್ಬಕ್ಕೆ ಬ್ಯಾಡ ತಗೋ ಇದನ್ನ ಇಟ್ಬಿಡಣ ಹಾಕೋ ಅಂದ್ರೆ ನಾವಲ್ಲಿ ಅದು ಹಾಕ್ಕೊಳಕ್ಕೆ ಅಂದಿನಾಗ ಮತ್ತು ಆ ಡ್ರೆಸ್ ಹುಡ್ಕ್ಯಾಡಿ ತೊಗೊಂಡು ಬಂದೆ ರೀ ಅವ್ರ ಸೈಜ್. ನೋಡ್ರಿ ಫ್ರೆಂಡ್ಸ, ಎಷ್ಟು ಅದಾವು ಡ್ರೆಸ್. ಇಷ್ಟು ಡ್ರೆಸ್ನಾಗ ಈ ಡ್ರೆಸ್ ಕಲೆಕ್ಷನ್ದಾಗ ನಿಮಗೆ ಯಾವ್ದು ಇಷ್ಟ ಆಗೈತಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಎಲ್ಲ ಈಗ ಊರಿಗೂ ತೊಗೊಂಡು ಹೋಗ್ಬೇಕಂದ್ರೆ ಅಲ್ಲಿನೂ ಜಾಗನೇ ಇಲ್ರಿ, ಅವ್ರು ಬಟ್ ಅರ್ಬಿನ ಇಟ್ಕೊಳಕ್ಕೆ ಜಾಗ ಇಲ್ರಿ. ಈಗ ಅದ್ರ ಸಂಬಂಧ ಮತ್ತು ಒಂದು ಒಂದೊಂದು ಎರಡೆರಡು ಡ್ರೆಸ್ ಅಲ್ಲಿ ತೊಗೊಂಡು ಹೋಗಿ ಇಡಾಕತ್ತೇನೆ ರೀ. ಯಾಕಂದ್ರೆ ಏನಾರ ಅನಿವಾರ್ಯ ಪರಿಸ್ಥಿತಿ ಅನಿವಾರ್ಯ ಪರಿಸ್ಥಿತಿ ಅಂದ್ರೂ ಏನಾದರೂ ಫಂಕ್ಷನ್ ಆಗಿರಲಿ ಹೋಗಿ ಒಂದು ಗಾಡಿಗೆ ಹೋಗಿ ಕೊಟ್ಟು ಬರಕ್ಕೆ ಬರ್ತೈತೆ ಅಂತಂದು ನಾನು ಇಲ್ಲೇ ಇಟ್ಕೊಂಡೇನಿ ರೀ. ಇದಂತ್ರ ಡ್ರೆಸ್ ಎಲ್ಲ ಉಟ್ಟು ಇದ್ರದ್ದೇನು ಕತಿ ಮಾಡಿಬಿಟ್ಟಾಳ್ರಿ.
ಈಗ ಇದ್ದಿದ್ರೆ ಹಾಕ್ಕೊಂತಿದ್ಲು ರೀ. ಇಷ್ಟು ಹೊಸ ಅರ್ಬಿ ತೆಗೆದ್ರೆ ಸಾಕ್ರಿ, ಒಟ್ಟು ಬರೀ ಉಟ್ಕೊಂತೀನಿ ಅಂತಂದು ಜಗಳ ತೆಗ್ದಿದ್ಲು ರೀ. ಆದರೂ ಬೇಜಾರಾಕೈತ್ರಿ ಫ್ರೆಂಡ್ಸ. ಏನೋ ಹೆಂಗೋ ಹೆಂಗೋ ದಿನ ಕಳೀತಾ ಇದ್ದೀನಿ ರೀ ಒಬ್ಬಳೇ. ಹೋಗಲಿ ಫ್ರೆಂಡ್ಸ, ನೋಡಿರಿ ಇವತ್ತಿಂದ ಈ ಡ್ರೆಸ್ ಕಲೆಕ್ಷನ್ ವಿಡಿಯೋ ಹೆಂಗೆ ಅನ್ನಿಸ್ತು ಫ್ರೆಂಡ್ಸ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಸಾರಿ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದನ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಇನ್ನು ನನ್ನ ಮಕ್ಕಳನ್ನ ನನ್ನ ಹತ್ರ ನಾನು ಕರ್ಕೋಬೇಕಂದ್ರೆ ನಾನು ಇದರಿಂದನ ಏನೋ ಒಂಚೂರು ಮುಂದೆ ಬರ್ಬೇಕ್ರಿ. ಆಮೇಲೆ ಕೆಲ್ಸಕ್ಕೂ ಹೋಗಾಕತ್ತೇನೆ ರೀ. ಇದ್ರ ಮೇಲಂತೂ ಡಿಪೆಂಡ್ ಇಲ್ರಿ ನಾನು. ಬಟ್ ಇದು ಆಗಲಿ ಅದು ಆಗಲಿ ಅಂತಂದು ಈಗ ಕೆಲ್ಸಕ್ಕಂತೂ ನಡೆದೇನಿ ರೀ. ನೋಡೋಣ ರೀ ಫ್ರೆಂಡ್ಸ, ಆ ದೇವರು ಯಾವಾಗ ನಮ್ಮ ನಮ್ಮೇಲೆ ಕಣ್ಣು ತೆಗಿತಾನೋ ಗೊತ್ತಿಲ್ಲ. ಕಣ್ಣು ತೆಗಿಯೋ ತನಕ ಸ್ವಲ್ಪ ವೇಟಿಂಗ್ ಮಾಡೋಣ ರೀ. ಇದಂತೂ ಡ್ರೆಸ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ ಫ್ರೆಂಡ್ಸ. ನೋಡ್ರಿ, ಒಂದಿನಾನು ಉಟ್ಕೊಂಡಿಲ್ಲ ನೋಡ್ರಿ. ಅದು ಸರಿಯಾಗಿ ತೋರ್ಸಾಕನ ಆಗವಲ್ದ್ರಿ ಅದ್ರಾಗ. ಅದ್ರ ಸಂಬಂಧ ಮತ್ತೆ ಈ ಕಡೆ ಹಾಕಿದ್ದೀನಿ ರೀ ಬೆಡ್ ಮೇಲೆ. ಇಷ್ಟು ಅದಾವ ನೋಡ್ರಿ ಡ್ರೆಸ್. ನೋಡ್ರಿ ಫ್ರೆಂಡ್ಸ, ಇದೊಂದು ಡ್ರೆಸ್ ಮರ್ತಿದ್ದಾರೆ ನಾನು. ಇದಂತ್ರ ನಂಗೆ ಭಾಳ ಇಷ್ಟ ಆಗಿ ಇದೊಂದು ಡ್ರೆಸ್ ತಂದಿದ್ದಾರೆ ನಾನು. ಅವಳಿಗೆ ಚಲೋ ಕಾಣ್ತೈತೆ ಅಂತಂದು ಉಟ್ಕೊಂಡಿದ್ಲು, ಮಸ್ತ್ ಕಾಣಾಕತ್ತಿದ್ಲು. ಆದರೆ ಇದು ಕೂಡ ಭಾಳ ಟಿಕ್ಳಿ ಇರೋ ಸಂಬಂಧ ಒಟ್ಟು ಇದು ಅಲ್ಲಿ ಬಿಡ ನಾನಂತಂದು ಮೂಲ್ಯಾಗ ಒಕ್ಕಟ್ಟಿದ್ಲು ರೀ. ಭಾಳ ನೀಲಿನ ಐತ್ರಿ, ಮಸ್ತ್ ಐತ್ರಿ ಇದು. ಉಟ್ಕೊಂಡ್ರಂತೂ ಸಿಕ್ಕಾಪಟ್ಟೆ ಮಸ್ತಾಗಿ ಕಾಣ್ತಾಳ್ರಿ ನೋಡ್ರಿ. ಫುಲ್ ಟಿಕ್ಳಿ ವರ್ಕ್ ಅದೇ, ಈ ಥರ ಟಿಕ್ಳಿ ಅದಾವ್ರೆ, ಮತ್ತು ಎಲ್ಲಿ ಉಟ್ಕೋಬೇಕ್ರಿ? ಮೈಯಾಗೆಲ್ಲ ಒಂಥರ ಚೂಸ್ದಂಗೆ ಆಗ್ಬಿಡ್ತಾವ್ರಿ ಅವು. ಹಾಂ, ಉಪಕಡೆ ನೋಡ್ರಿ, ಸರಿಯಾಗಿ ತೋರಿಸ್ಬೇಕಂದ್ರೆ ನಮ್ಮ ಹಿಂದ್ಗಡೆ ಇದ್ದಿದ್ದು ಬಾಂಡೆ ಸಾಮಾನು ಅವೆಲ್ಲ ಬರಾಕತ್ತಾವ್ರಿ. ಸಾರಿ ಫ್ರೆಂಡ್ಸ್, ಅದು ಆಗಲೇ ಸರಿಯಾಗಿ ತೋರಿಸ್ಲಾರ ಇದಕ್ಕೆ ಮತ್ತೀಗ ತೋರ್ಸಾಕತ್ತೇನೆ ರೀ. ಹ್ಞೂ ನೋಡ್ರಿ, ಇವತ್ತು ನನ್ನ ಮುದ್ದು ಮಗಳ ಡ್ರೆಸ್ ಕಲೆಕ್ಷನ್ ನೋಡಿದ್ರಲ್ರಿ ಫ್ರೆಂಡ್ಸ್, ಹೆಂಗೆ ಅನಿಸ್ತು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನೋಡ್ರಿ, ಇವತ್ತಿಂದ ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೀವುಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫಸ್ಟ್ ಕೂಡ ನೀವೇ ನೋಡ್ಬೋದು ರೀ. ಹಾಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾಕಂದರೆ ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಗೊತ್ತಾಗುತ್ತೆ ನಾ ಏನು ತಪ್ಪು ಮಾಡ್ತಾ ಇದ್ದೀನಿ, ಏನು ಸರಿ ಮಾಡ್ತಾ ಇದ್ದೀನಿ ಅನ್ನೋದು. ಮತ್ತು ನೋಡಿರಿ ಫ್ರೆಂಡ್ಸ್, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.